ಆತ್ಮೀಯ ನನ್ನೆಲ್ಲ ವೀಕ್ಷಕರೇ, ಯಾಕೆ ಸರ್ಕಾರದಿಂದ ಪ್ರತಿ ವರ್ಷ ಸಾವಿರಾರು ಕೋಟಿ ಹಣವನ್ನು SC STಗಳಿಗೆ ಮೀಸಲಾಗಿಟ್ಟರು ಕೂಡ ಯಾಕೆ ಇದುವರೆಗೂ SC STಗಳ ಅಭಿವೃದ್ಧಿ ಆಗಲಿಲ್ಲ ಅನ್ನೋದಕ್ಕೆ ಒಂದು ತಾಜಾ ಉದಾಹರಣೆ ಏನಪ್ಪಾ ಅಂದರೆ, ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಗೊರ್ವಾಲೆ ಅಂತಕ್ಕಂಥ ಗ್ರಾಮದಲ್ಲಿ ಇಂದಿರಾ ಬಡಾವಣೆ ಅಂತೇಳಿ ಒಂದು ಬಡಾವಣೆ ಇದೆ. ಆ ಬಡಾವಣೆಗೆ ಕರ್ನಾಟಕ ಸರ್ಕಾರದಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ SC ST ಅನುದಾನವನ್ನು ಸುಮಾರು 45 ಲಕ್ಷ ರು ಹಣವನ್ನು ಪರಿಶಿಷ್ಟ ಜಾತಿ ಕಾಲೋನಿಯ ಅಭಿವೃದ್ಧಿಗಾಗಿ ಹಣವನ್ನು ಮೀಸಲಾಗಿಟ್ಟಿದ್ದಾರೆ. ಈ ಒಂದು ರಸ್ತೆಯನ್ನ ನೋಡ್ತಾ ಇದ್ದೀರಿ, ಎಷ್ಟೋ ಜನಗಳು ಓಡಾಡ್ಲಿಕ್ಕೆ ಆಗದೆ ಇರತಕ್ಕಂಥ ದುಸ್ಥಿತಿನಲ್ಲಿ ರಸ್ತೆ ಇದೆ. ಆದರೆ ಈ ಒಂದು ರಸ್ತೆಯನ್ನ ಸರಿಪಡಿಸಬೇಕು, ಅಭಿವೃದ್ಧಿಗೊಳಿಸಬೇಕು ಅಂತೇಳಿ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಸದಸ್ಯರಾದಂಥ ದರ್ಶನ್ ಪುಟ್ಟಣ್ಣಯ್ಯರವರು ಈ ಟ್ರ್ಯಾಕ್ಟರ್ ನಿಂತಿರ್ತಕ್ಕಂಥ ಜಾಗದಲ್ಲೇ ಗುದ್ದಲಿ ಪೂಜೆಯನ್ನ ಮಾಡ್ತಾರೆ. ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥದ್ದು ದೇವಸ್ಥಾನ ಹಾಗೂ ಈ ರಸ್ತೆಯಲ್ಲಿ ಎಡಭಾಗದಲ್ಲಿರ್ತಕ್ಕಂಥದ್ದು ಎಲ್ಲರೂ ಕೂಡ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂತ ಕುಟುಂಬಗಳು ವಾಸ ಇದ್ದಾವೆ. ಇಲ್ಲಿ ಗುದ್ದಲಿ ಪೂಜೆಯನ್ನ ಮಾಡಿ ಅನುದಾನವನ್ನ ಇಲ್ಲಿ ರಸ್ತೆ ಕಾಮಗಾರಿ ಮಾಡಬೇಕು ಅಂತೇಳಿ ಸರ್ಕಾರದಿಂದ ಅನುಮೋದನೆ ತಗೊಂಡು ಬಂದು ಕೆಲಸವನ್ನ ಇಲ್ಲಿ ಮಾಡ್ದಾನೆ ಯಾವುದೋ ಬೇರೆ ರಸ್ತೆಯಲ್ಲಿ ಮಾಡ್ತಾ ಇದ್ದಾರೆ. ಯಾಕೆ ಇಲ್ಲಿ ರಸ್ತೆಯನ್ನ ಮಾಡಲಿಕ್ಕೆ ಇವರಿಗೆ ಸಮಸ್ಯೆ ಏನಾಗಿತ್ತು? ಯಾಕೆ ಪರಿಶಿಷ್ಟ ಜಾತಿಯ ಕಾಲೋನಿಯವರು ಉತ್ತಮವಾದಂತ ರಸ್ತೆಯನ್ನ ಬಳಸಬಾರ್ದ? ಬಳಸಬಾರ್ದು ಅಂತಂದ್ರೆ ಸನ್ಮಾನ್ಯ ಶಾಸಕರು ಈ ಒಂದು ರಸ್ತೆಯಲ್ಲಿ ಗುದ್ದಲಿ ಪೂಜೆಯನ್ನ ಯಾಕೆ ಮಾಡಿದ್ರು? ಶಾಸಕರು ಗುದ್ದಲಿ ಪೂಜೆ ಮಾಡಿದ್ರು, ಸರ್ಕಾರದಿಂದ ಕ್ರಿಯಾಯೋಜನೆ ಬಂದರೂ ಕೂಡ ಇಲ್ಲಿ ರಸ್ತೆ ಮಾಡ್ದೇನೆ ಯಾವ ಕಾರಣಕ್ಕೆ ಈ ರಸ್ತೆಯನ್ನ ಬದಲಾಯಿಸ್ತಾರೆ? ಸಂಬಂಧಪಟ್ಟ ಇಲಾಖೆಗೆ ಮಾಹಿತಿ ಕೊಡದೇನೆ ಮನಸ್ಸೋ ಇಚ್ಛೆ SC ST ಅನುದಾನವನ್ನ ಹೇಗೆ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ? ಹೀಗೆ ಸಾವಿರಾರು ಕೋಟಿ ಹಣವನ್ನ ಹೇಗೆ ಅನ್ಯ ಯೋಜನೆಗಳಿಗೆ, ಹೆಸರು ಮಾತ್ರ SC ಅವ್ರದ್ದು, ಆದ್ರೆ ಅದರ ಪ್ರಯೋಜನ ಎಲ್ಲವೂ ಕೂಡ ಉಳ್ಳವರ ಪಾಲಾಗ್ತಾ ಇದೆ ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ. 45 ಲಕ್ಷ ಹಣವನ್ನ ಬಿಡುಗಡೆ ಮಾಡಿಸ್ಕೊಳ್ಳಿಕ್ಕೆ ಯೋಜನೆಯನ್ನ ತಯಾರು ಮಾಡ್ಕೊಂಡು ಈ ರಸ್ತೆಯಲ್ಲಿ ಕಾಮಗಾರಿ ಮಾಡ್ದಾನೆ ಮತ್ತೊಂದು ರಸ್ತೆಗೆ ಅವರ ಮನಸ್ಸೋ ಇಚ್ಛೆ ಕಾಮಗಾರಿಯನ್ನ ಬದಲಾಯಿಸ್ಕೊತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಲವು ದೂರುಗಳು ಬಂದಿದೆ. ಸಂಬಂಧಪಟ್ಟ ಇಲಾಖೆಯವ್ರ ಹತ್ರನೂ ಕೂಡ ಮಾತಾಡಿದರೆ, ಆದ್ರೂ ಕೂಡ ಕೆಲಸ ಪ್ರಾರಂಭ ಆಗಿಲ್ಲ.
ಈಗ ನಿಮ್ಮೂರಿಗೆ ಒಂದು 45 ಲಕ್ಷ ರೂಪಾಯಿ ಅಮೌಂಟ್ ಬಂದಿದೆ ಮೂಲಭೂತ ಸೌಕರ್ಯಕ್ಕೆ ಅಂತೇಳಿ, ರಸ್ತೆ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಹೇಳಿ ಸರ್. ಹೌದು ಸರ್.
ಇಲ್ಲಿಗೆ ರಸ್ತೆ ಮಾಡ್ತೀವಿ ಅಂತ ಬಂದಿದ್ರಾ?
ಹೌದು ಸರ್.
ಬಂದಿದ್ರಾ?
ಇಲ್ಲೇ ಬಂದು ಗುದ್ಲಿ ಪೂಜೆ ಎಲ್ಲ ಮಾಡಿ.
ಯಾರು ಗುದ್ಲಿ ಪೂಜೆ ಮಾಡಿದ್ದು?
ಪುಟ್ಟಣ್ಣಯ್ಯ ಸರ್.
ದರ್ಶನ್ ಪುಟ್ಟಣ್ಣಯ್ಯ ಅವರು.
ದರ್ಶನ್ ಪುಟ್ಟಣ್ಣಯ್ಯ ಸರ್.
ಮತ್ತೆ ಕೆಲಸ ಮಾಡ್ತಾ ಇಲ್ವಲ್ಲ, ಯಾಕೆ?
ಕೆಲಸ ಅಂದ್ರೆ ಗೊತ್ತಿಲ್ಲ ಸರ್. ಅವರು ಬಂದು ರೋಡ್ಗೆ ಅರ್ಜಿ ಹಾಕ್ಬಿಟ್ಟು ಹೋಗಿದ್ದೆ ಸರ್ ಅವರು.
ಹಾಂ.
ತಿರ್ಗಾ ಅದಾಗಿ ಬರ್ನಿಲ್ಲ ಇಲ್ಲಿ.
ಓಕೆ, ಇಲ್ಲಿ ಎಷ್ಟು ಕುಳಗಳಿದ್ರಿ ಒಟ್ಟಾರೆ SC?
SC ಹೆಚ್ಚು ಕಮ್ಮಿ ಒಂದು 40 ಮನೆ ಇದೆ.
40 ಮನೆಗಳಿದಾವೆ.
ಹಾಂ, 40 ಮನೆಗಳು.
40 ಮನೆಗಳು. ಈಗ ಆ ಕಡೆ ಪಕ್ಕದ ರೋಡ್ಗೆ ಕಾಂಕ್ರೀಟ್ ರಸ್ತೆ ಆಗೈತೆ.
ಆಗೈತೆ ಸರ್.
ಇಲ್ಲಿಗೆ ಮಾಡಬೇಕು.
ಹೌದು ಸರ್.
ಯಾರು ಬಂದು ಕೇಳಿದ್ರ ನಿಮ್ಮನ್ನ ಇಲ್ಲಿ ಮಾಡ್ಬೇಕಾ ಬೇಡವಾ ಅಂತ?
ಬಂದು ಕೇಳಿದ್ರು ಸರ್ ಅವರು, ಮೋರಿ ಹಾಕೊಡೋದಿಲ್ಲ, ಬರೀ ರಸ್ತೆ ಮಾತ್ರ ಮಾಡ್ಕೊಡ್ತೀನಿ ಅಂದ್ರು ಸರ್.
ಬರೀ ರಸ್ತೆ ಮಾಡ್ತೀವಿ, ಡ್ರೈನೇಜ್ ಮಾಡೋದಿಲ್ಲ ಅಂತಂದ್ರ?
ಸರ್.
ಹಾಂ, ಅದಕ್ಕೆ ನೀವೇನಂದ್ರಿ?
ನಮಗೆ ಡ್ರೈನ್ ಬೇಕು ಸರ್.
ಈ ಕಡೆಗೆ ಹೋಗ.
ನಮಗೆ ಡ್ರೈನ್ ಬೇಕು ಸರ್ ಮೇನಾಗಿ.
ಮೇನಾಗಿ ನೀರು, ಮನೆ ನೀರು ಹೋಗ್ಲಿಕ್ಕೆ ಡ್ರೈನ್ ಬೇಕು.
ಒಳ ಚರಂಡಿ ಬೇಕು ಒಟ್ಟಿನಲ್ಲಿ.
ಹಾಂ ಹಾಂ ಅದಕ್ಕೇನೋ ಡ್ರೈನ್.
ಈಗ ರೋಡ್ ಇಲ್ಲಿ ರೋಡ್ ಬೇರೆ ಕಡೆ ಹಾಕಾರೆ ಸರ್.
ಬೇರೆ ಕಡೆ ಹಾಕಿದ್ದಾರಾ? ಎಲ್ಲಿ ಮಾಡ್ತಾವ್ರಿ ಈಗ ಅದನ್ನ?
ಸರ್, ಪರವಾಗಿಲ್ಲ.
ಗೊರ್ವಾಲೆ. ಏನು ಏರಿಯಾ ಹೇಳ್ತಿರೋದು?
ಸರ್, ಅದು ಜನರಲ್ ರೋಡ್ ಅದು.
ಜನರಲ್ ರೋಡು, ಅಲ್ಲಿ ನಮ್ಮವ್ರು ಯಾರು ಇಲ್ಲ?
ಇಲ್ಲ ಸರ್, ಅದನ್ನ ನಮ್ಮವ್ರ ಬೀದಿನ ಮಾಮೂಲಿ ಸಿಮೆಂಟ್ ರೋಡ್ ಆಗೈತೆ, ಜನರಲ್ ರೋಡ್ ಮಾತ್ರ ಹಾಕ್ತಾರದ.
ಓ, ಈಗ ಬಂದಿರೋ 45 ಲಕ್ಷನ ಜನರಲ್ ರೋಡಿಗೆ ಮಾಡ್ಕೊತಾವ್ರೆ.
ಹೌದು ಸರ್.
ನಮ್ಮವ್ರಿಗೆ ಆಲ್ರೆಡಿ ಸಿಮೆಂಟ್ ರೋಡ್ ಆಗವೆ.
ಐತೆ ಸರ್.
ಹ್ಞೂ ಹ್ಞೂ ನೀವು ಯಾರು ಕೇಳಲಿಲ್ವಾ?
ಕೇಳಿದ್ಕೆ ಈಗ ಅರ್ಜಿ ಹಾಕಿರೋದು ಸರ್ ನಾವು.
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಸರ್.
ಕಂಪ್ಲೇಂಟ್ ಯಾರು ಕೊಟ್ಟಿದ್ದೀರಿ?
ಸರ್, ಅದೇ ಅವತ್ತು ಬಂದಿದ್ದಲ್ಲ ವಿವೋ ಸರ್ಕಲ್ ಮಾಡ್ಕೊಟ್ಬಿಟ್ಟು ಬಂದಿದ್ವಿ ಸರ್.
ಸಮಾಜ ಕಲ್ಯಾಣ ಇಲಾಖೆ DD ಅವ್ರಿಗೆ.
ಕೊಟ್ಟಿದ್ದೀವಿ ಸರ್.
DD ಅವ್ರಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀರಾ? ನೀವು ಹೇಳವ, ನಿಮ್ಮ ಮನೆ ತಾವ್ ಯಾಕೆ ರಸ್ತೆ ಮಾಡ್ತಾ ಇಲ್ಲ ಕೇಳಿದ್ರಾ?
ಮಾಡ್ತಾ ಅಂದ್ರೆ ನಾವು ಮೋರಿ ಕೇಳ್ಬಿಟ್ಟು ರೋಡ್ ಮಾಡಿ ಸರ್ ಅಂತ ಹೇಳ್ದ.
ಹಾಂ.
ಅವರು ಇಲ್ಲ, ರೋಡ್ ಮಾಡ್ಬಿಟ್ಟು ಹೋಗ್ತೀವಿ ಅಂದ್ರು. ರೋಡ್ ಮಾಡಿದ್ರೆ ಗುಂಡಿ ಉಳ್ಕತ್ತದೆ, ನಾವು ನೀರೆಲ್ಲಿ ಬಿಡ್ಲಿ? ಅಂದ್ರೆ ಈಗ ಇಷ್ಟು ದಿನ ಎಷ್ಟು ತುಂಬು ಎಲ್ಲಿ ಬಿಟ್ಟಿದ್ರೆ ಅಲ್ಲಿ ಬಿಡಿ ಹಂಗಂದ್ರು. ಮನೆ ತವ ಗುಂಡಿ ಮಾಡ್ಕೊಳ್ಳಿ, ಅಷ್ಟಾಗಲ್ಲ, ರೋಡ್ ಮಾಡ್ತೀವಿ ಅಂದ್ರು. ನಮ್ಗೆ ರೋಡ್ ಬೇಡ, ಮೋರಿ ಮಾಡ್ಬಿಟ್ಟು ರೋಡ್ ಮಾಡಿ ಅಂತ ಕೇಳಿದ್ರು.
ಹ್ಞೂ ಹ್ಞೂ ಎಷ್ಟು ದಿನ ಆಯಿತು ಬಂದವರು?
ಅವ್ರಿಗೆ ನೀವು ಬಂದು ಸರ್, ನಮ್ಗೆ ತಾರೀಕು ಅವೆಲ್ಲ ಗೊತ್ತಿಲ್ಲ ಸರ್.
ಓಕೆ, ದರ್ಶನ್ ಪುಟ್ಟಣ್ಣವ್ರು ಬಂದು ಇಲ್ಲೇ ಗುದ್ಲಿ ಪೂಜೆ ಮಾಡಿದ್ದು?
ಸರ್, ಅಲ್ಲಿ ದೇವಸ್ಥಾನ ಹತ್ರ ಮಾಡಿ ಸರ್.
ಓ, ಅಲ್ಲಿ ದೇವಸ್ಥಾನದ ಹತ್ರನೇ ಮಾಡಿದ್ದು. ದೇವಸ್ಥಾನದಲ್ಲಿ ನಿಮ್ಮ ಜನಾಂಗ ಬಿಟ್ರೆ ಬೇರೆ ಇನ್ಯಾರು ಇಲ್ಲ ಇಲ್ಲಿ. ಹ್ಮ್ ಹ್ಮ್
ದೇವಸ್ಥಾನ.
ಈಗ ನಿಮ್ಮೂರ್ಗೆ 45 ಲಕ್ಷ ದುಡ್ಡು ಕೊಟ್ಟಿರೋದು ಗೊತ್ತಾ ನಿಮ್ಗೆ? ನೋಡಿ, ಇರೋದು 11 ಮನೆ, 45 ಲಕ್ಷ ದುಡ್ಡು ಅಲ್ಲಿ ಹೋಯ್ತಾ ಇದೆ. ಹಾ ಹಾ
ನಮ್ಮ ಹೆಸರಲ್ಲಿ.
ಈಗ ಈ ರೋಡು ನಿಮ್ಗೇನ್ ಬರೋದಿಲ್ಲ ತಾನೇ? ಈಗ ಮಾಡ್ತಾ ಇರೋ ರೋಡು ಅಲ್ಲಿ ಮಾಡ್ತಾರಲ್ಲ, ಅದು ರೋಡು ಬರೋದಿಲ್ಲ.
ಈ ರೋಡ್ ಆ ರೋಡ್.
ಓ, ಸೇತುವೆ ಕಟ್ತಾನೆ ರೋಡ್ ಮಾಡಿದಾರಾ?
ನಮಗೂ ಅಲ್ಲಿ ಮಾಡ್ಬೇಕಾಗಿತ್ತು ಸರ್.
ಹಾ ಹಾ
ನಮ್ಮ ಮನೆ ಬೀದಿದ್ದು ಸೇತುವೆ ಮಾಡ್ಬೇಕಾಗಿತ್ತು, ಅಲ್ಲೂ ಮಾಡಿಲ್ಲ. ಇಲ್ಲೂ ಮಾಡ್ಕೊಂಡ್ರು, ಅಲ್ಲೂ ಮಾಡಿಲ್ಲ ನಮ್ಮ ಮನೆ ಹತ್ರ.
ಹ್ಮ್.
ಗಲಾಟೆ ಮಾಡ್ಸವ್ರೆ, ನಿಲ್ಸವ್ರೆ.
ಮಾಡಿಲ್ಲ ನಮ್ಗೆ.
ಇಲ್ಲೊಂದು ಪೀಸ್ ಹಾಕೋರು, ಅದು ಯಾವಾಗ ಹಾಕಿದ ರಸ್ತೆ?
ಅದು ಈಗ ಒಂದ್ 20 ದಿವಸ ಆಯ್ತು.
ಅಲ್ಲೊಂದು ಪೀಸ್ ಹಾಕಿ ನೋಡಿ, ಒಂದು 10
ಅದು ಈಗ 20 ದಿನ ಆಯ್ತು ಅದ್ ಮಾಡಿ?
20 ದಿನ ಆಯ್ತು.
20 ದಿನ.
ಯಾವ್ದು ಇದಿಲ್ಲ, ಅದೇ ಒಂದ್ ವರ್ಷ ಆಯ್ತು.
ಇದು ಮಾಡಿ ಒಂದ್ ವರ್ಷ ಆಗದೆ.
ಏಳು ಮನೆ ಇದ್ದೀರಾ ನೀವು ಇಲ್ಲಿ?
12 ಕುಳ ಇವಿ ಸರ್.
ಇಡೀ ಈ ಏರಿಯಾ ಪೂರ್ತಿ 11 ಮನೆ.
ಸರ್, ಏನೇ ಬಂದ್ರು ಅವರೇ ಮಡಿಕೊಳ್ಳೋದು, ನಮ್ಮ ಹೆಸರು ಸುಮ್ನೆ ಮಡಿಕೊಳ್ಳೋದು.
ನಮ್ಗೆ ಏನು ಸೌಲಭ್ಯ ನಮ್ಗೆ ತೋರಲ್ಲ, ಕೊಡಲ್ಲ, ತೊಕ್ಕೆ ಇಲ್ಲ ಸರ್ ನಮ್ ಜನಕ್ಕೆ. ನಾವು ಇವ್ರು ಏನ್ ಮಾಡ್ತಾರೆ ಗೊತ್ತಾ? ಅಂಬೇಡ್ಕರ್
ಅಲ್ಲ ನೋಡಿ, ಈಗ 45 ಲಕ್ಷ ನಿಮ್ಮೂರಿಗೆ ಬಂದದೆ SC STಗಳು ದುಡ್ಡು. SC ST ದುಡ್ಡು ಆದ್ಮೇಲೆ ಯಾರು ಖರ್ಚು ಮಾಡ್ಬೇಕು?
ಅದ್ ನಮ್ಮವ್ರು ಮಾಡ್ಬೇಕು.
ಈಗ ಅಲ್ಲೇ ನೀವು ಓಡಾಡ್ತೀರಾ ಅಲ್ಲಿ?
ಮಾಡ್ಕೊತಾವ್ರೆ.
ಇಲ್ಲ.
ನಾಲ್ಕಾರು ಜನ ಓಡಾಡ್ತೇನೆ, ನಾವು ಸುಮ್ನಿದೀವಿ ಅಷ್ಟೇನೆ. ಅದ್ ಬಿಟ್ರೆ ಈಗ ಅವರು ಅಲ್ಲಿ ನಮ್ಗೆ ಇಷ್ಟು ಪೀಸ್ ಉಳ್ಕೊಂಡದೆ ಅನ್ಬಿಟ್ಟು ಸಹ ಅದನ್ನ ಇಲ್ಲಿ ಮಾಡ್ಕೊಡಿ, ತಿರ್ಗಿ ಈ ಕಡೆ ಮಾಡಕ್ಕೆ ಅವ್ರು ಗೆಸ್ ಹಾಕೊಂಡು ಹೋಗವ್ರೆ ರೋಡ್ಗಳ ಬೀದಿಗೆ.
ಹ್ಮ್ ಹ್ಮ್ ಓಕೆ ಓಕೆ
ಈಗ ನಾವು ಮಾಡಕ್ಕೆ ನಾವು ತಡ್ಗಟ್ಟಕ್ ಆದದ? ಈ ಲೈಟ್ ಹಾಕಿದ್ರು ಒಂದ್ ವಾರ 15 ದಿನ, ಒಂದ್ 6 ತಿಂಗಳು ಬರ್ಲಿಲ್ಲ. ಸೋಲಾರ್ ಲೈಟ್ ಅಂತ ನಮ್ ಜನಕ್ಕೆ ಹಾಕಿದ್ರು, ಅದ್ ನಿಂತೋಯ್ತು.
ಲೈಟ್ ಬತ್ತಲ್ಲ ಈಗ ಅದು?
ಹಾ, ಬರಲ್ಲ. ಅಲ್ಲಿ ನಮ್
ಇಲ್ಲಿ ಯಾವ್ದು ಬಲ್ಬ್ಗಳೇ ಇಲ್ವಾ ನಿಮ್ಗಲ್ದಾರೆ?
ನಮ್ ಬೀದಿಲಿ ಹಾಕಾರೆ 10 ಗಂಟೆನೆ ಲಾಸ್ಟ್, ಅದು ಕೆಟ್ಟೋಯ್ತದೆ. ಮಾಮೂಲಿ ದಿನ ಉರಿದಿಲ್ಲ. ಸೋಲಾರ್ ಲೈಟ್ ಅಂತ ಹಾಕಿದ್ಮೇಕೆ ನಮ್ ಕ್ಯಾಸ್ಟಿಗೆ ಚೆನ್ನಾಗಿರೋ ತಂದು ಹಾಕ್ಬೇಕು. ನಾವು 14 ದಿವಸ ಕೇಳ್ದತ್ಗೆ, ಅಯ್ಯೋ ಅದು ಅವ್ರು ಇದು ಮಾಡ್ಯಾರ, ಹಂಗ್ ಮಾಡ್ಯಾರ. ನಾವೇನ್ ಮಾಡ್ಕತ್ತದು ಸರ್? ನಮ್ಗೆ ಏನು ಸೌಲಭ್ಯ ಮಾಡಲ್ಲ. ಇದೊಂದು ರೋಡ್ ಮಾಡೋರೆ, ಅದ್ ಬಿಟ್ರೆ ನಮ್ಗೆ ಯಾವ್ದು ಏನು 5 ಪೈಸೆ ಅಲ್ಲಿ ರಾಮ್
ಕಡಬಿಡಿಗೆ ಮಾಡಿದ್ರು.
11 ಕುಳ ಇದಿರಿ, ಸರಿನಾ? ಈಗ ಅಲ್ಲಿ ಮೇನ್ ರೋಡ್ ಅಲ್ಲಿಂದ ಸ್ಟಾರ್ಟ್ ಆಗುತ್ತಲ್ಲ, ಅಲ್ಲಿಂದ ಸ್ಟಾರ್ಟ್ ಆಗಿ ಈಗ ಅಲ್ಲಿ ತನಕ ರೋಡ್ ಹೋಯ್ತದೆ.
ಕೂಡ ಅವ್ರೆ.
ಈಗ ಟೋಟಲ್ ಎಷ್ಟು ಕುಳ ಬರ್ತಾರೆ? ಜನರಲ್ ಎಷ್ಟು ಕುಳ?
ಕೂಡ ನಮ್ ಜನ.
ಟೋಟಲಿ ನಮ್ಮ ಜನ 12 ಕುಳ ಈ ಭಾಗದಲ್ಲಿ ಅಷ್ಟೇ. ಇನ್ನು ಮಿಕ್ತರೆಲ್ಲ ಜನರಲ್ಲೇ. ಆ ರೋಡು ಈಗ ಕೆಲಸ ಆಯ್ತದಲ್ಲ, ಆ ಕಡೆ ಸೈಡ್ ಪೂರ್ತಿ ಎಲ್ಲ ಜನರಲ್ಲಿಯೇ. ರೋಡ್ ಸೈಡಲ್ಲಿ SCದು ಮನೆ ಯಾರ್ದು ಇಲ್ಲ. ಇತ್ತಾಗೆ ರೋಡ್ ಇದ್ದು ಇತ್ತಾಗಿರೋದು. SC ಅವರು ಎಷ್ಟು ಕುಳ ಇದ್ದೀರಾವೆಲ್ಲಿ ನೀವು? ಮೂರು.
ತಡಿ, ಅಲ್ಲಿ ಮೂರು. ಮೂರು, ಆರು, ಇವರು ಒಂದು ಆರು, ಏಳು.
ಏಳು ಮನೆ.
ಎಂಟು, ಒಂಬತ್ತು ಕುಳ ಏನೋ, 10 ಕುಳ ಇದೆ ಸರ್.
10 ಕುಳ ಈ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11.
11. ಪಾಳ್ ಮನೆ ಲೆಕ್ಕ ಜನ ಇರೋದು ಹೇಳು.
ಅವರು ದೇವರಾಜಣ್ಣ ಅವರಿಬ್ರ, ನೀಲವ್ರು ಮೂರ, ನೀವು ಇಲ್ಲಿ ಮೂರು, ನಾಲ್ಕು, ಐದ, ಆರ, ನಾವು ಏಳ, ಶಿವನಾಗಣ್ಣವ್ರು ಎಂಟ, ಗೌರಮ್ಮ ಒಂಬತ್ತ.
ವೀಕ್ಷಕರೇ, ಇಷ್ಟೊತ್ತು ಕೇಳಿದ್ರಲ್ಲ, ಇದು ಆ ಗ್ರಾಮದ ದಲಿತ ಸಮುದಾಯದ ಮಹಿಳೆಯರ ಮಾತು. ಈ ಒಂದು ದೃಶ್ಯದಲ್ಲಿ ನೋಡ್ತಾ ಇರ್ತಕ್ಕಂಥ ರಸ್ತೆ ಏನಿದೆ, ಈ ರಸ್ತೆ ಸಾರ್ವಜನಿಕ ರಸ್ತೆ. ಈ ಸಾರ್ವಜನಿಕ ರಸ್ತೆ 99 ಭಾಗ ಬೇರೆಯವರು, ಅನ್ಯವರು ಬಳಸ್ತಾ ಇರ್ತಕ್ಕಂಥ ರಸ್ತೆ. ಇದಕ್ಕೂ ಮತ್ತೆ SC ST ಅನುದಾನಕ್ಕೂ ಈ ಒಂದು ಸಮುದಾಯದ ಜನಗಳಿಗೂ ಕೂಡ ಯಾವುದೇ ಒಂದು ಸಂಬಂಧ ಇಲ್ಲ. ಯಾಕೆ ಅಂತಂದ್ರೆ ಒಂದು ನಿಯಮಾವಳಿ ಏನ್ ಹೇಳುತ್ತೆ, SC ST fund ಅನ್ನ ಬಳಸಬೇಕು ಅಂದ್ರೆ ನಿರ್ದಿಷ್ಟವಾಗಿ ಆ ಒಂದು ಸಮುದಾಯ ವಾಸ ಮಾಡ್ತಕ್ಕಂಥ, ಆ ಒಂದು ಸಮುದಾಯ ಬಳಸ್ತಕ್ಕಂಥ ರಸ್ತೆಗಳಿಗೆ ಅವ್ರಿಗೋಸ್ಕರನೇ ಮೀಸಲಾಗಿಟ್ಟು ಕೆಲಸ ಮಾಡಬೇಕು. ಆದ್ರೆ ಇದುವರೆಗೂ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇದು ನಿನ್ನೆ ಮೊನ್ನೆ ವಿಚಾರ ಅಲ್ಲ, ಈ ತರದ್ದು ಸಾವಿರಾರು ಕೋಟಿ ದುಡ್ಡನ್ನ SC ST ಅನುದಾನವನ್ನ ತಕೊಂಡ್ ಬರೋದು. SC ST ಅವರು 1 ಕಿಲೋಮೀಟರ್ ದೂರದಲ್ಲಿದ್ರೆ ಈ ರಸ್ತೆ ಅವ್ರಿಗೋಗುತ್ತೆ, ಅಲ್ಲಿಗೆ ಹೋಗುತ್ತೆ ಅಂತೇಳಿ ಆ ಒಂದು ಕೆಲಸ ಕಾರ್ಯಗಳನ್ನ ಅನ್ಯ ಯೋಜನೆಗಳಿಗೆ, ಅನ್ಯ ರಸ್ತೆಗಳಿಗೆ ಬಳಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಇಡೀ ರಾಜ್ಯಾದ್ಯಂತ ಹೆಗ್ಗಿಲ್ಲದೆ ನಡೀತಾ ಇದೆ. ಇದನ್ನ ಬಂದ್ ಮಾಡ್ದೇನೆ ಯಾವುದೇ ಕಾರಣಕ್ಕೂ ಕೂಡ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭಿವೃದ್ಧಿ ಸಾಧ್ಯನೇ ಇಲ್ಲ. ನೋಡಿ, ಈ ಒಂದು ರಸ್ತೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಳಚರಂಡಿ ವ್ಯವಸ್ಥೆ ಮಾಡ್ತಾರೆ. ಆದ್ರೆ ಅಲ್ಲಿ ಪರಿಶಿಷ್ಟ ಜಾತಿಯ ಸಮುದಾಯದವರು ವಾಸ ಮಾಡೋ ಸಂದರ್ಭದಲ್ಲಿ ಅಲ್ಲಿ ನಾನು ಡ್ರೈನೇಜ್ ಮಾಡಲ್ಲ ಅಂತ ಹೇಳ್ತಾನೆ. ಇಲ್ಲಿ ಡ್ರೈನೇಜ್ ಜೊತೆಗೆ ಈ ಒಂದು ಕಾಮಗಾರಿ ಕೆಲಸವನ್ನ ಮಾಡ್ತಾರೆ. ಇದು ಹಳೆ ರಸ್ತೆ, ಈಗಾಗಲೇ ಅಲ್ಲಿರ್ತಕ್ಕಂಥ ಐದು ಮನೆ ಇದೆ. ಐದು ಮನೆ ಪಕ್ಕದಲ್ಲೂ ಕೂಡ ಕಾಂಕ್ರೀಟ್ ರಸ್ತೆ ಆಗಿದೆ. ಇಲ್ಲಿ ರಸ್ತೆಯನ್ನ ಮಾಡ್ತಾ ಇದ್ದಾನೆ. ಇವರು ಸಾರ್ವಜನಿಕರು ಎಲ್ಲರೂ ಕೂಡ ಓಡಾಡ್ತಕ್ಕಂಥ ಒಂದು ಮುಖ್ಯ ರಸ್ತೆ ತರ ಇದೆ. ಎರಡು ಬದಿಯಲ್ಲೂ ಕೂಡ ಡ್ರೈನೇಜ್ ವ್ಯವಸ್ಥೆ ಆಗ್ತಾ ಇದೆ. ಆದ್ರೆ ಇದೇ ಸಮುದಾಯದವರು ವಾಸ ಮಾಡ್ತಕ್ಕಂಥ ಸ್ಥಳದಲ್ಲಿ ರಸ್ತೆ ಅಕ್ಕಪಕ್ಕದಲ್ಲಿ ಡ್ರೈನೇಜ್ ಮಾಡಿ, ರಸ್ತೆ ಮಾಡಿ ಅಂತಂದ್ರೆ ಡ್ರೈನೇಜ್ ಮಾಡ್ಲಿಕ್ಕೆ ರೆಡಿ ಇಲ್ಲ. ಅಂದ್ರೆ ಮೂಲಭೂತ ಸೌಲಭ್ಯಗಳನ್ನ, ಇಲಾಖೆಯ ನಿಯಮಗಳನ್ನ ಗಾಳಿಗೆ ತೂರಿ ಇವರು ಮನಸೋ ಇಚ್ಛೆ ಇರಬೇಕು, ಯಾವುದೇ ಮೂಲಭೂತ ಸೌಲಭ್ಯಗಳು ಈ ಒಂದು ಸಮುದಾಯಕ್ಕೆ ಹೋಗಬಾರದು ಅಂತಕ್ಕಂಥ ಒಂದು ಉದ್ದೇಶವನ್ನ ಇಟ್ಕೊಂಡು ಇವತ್ತು ಸಂಸ್ಥೆ ನಿಯಮಾವಳಿ ಇದ್ರೂ ಕೂಡ, ಸರ್ಕಾರದ ನಿಯಮಾವಳಿಗಳಿದ್ರು ಕೂಡ ಅವೆಲ್ಲವನ್ನು ಕೂಡ ಗಾಳಿಗೆ ತೂರಿ ರಸ್ತೆ ಬದಿಯಲ್ಲಿ ಚರಂಡಿ ಮಾಡದೇನೆ ರಸ್ತೆ ಮಾಡಬೇಕು, ದುಡ್ಡನ್ನ ಲೂಟಿ ಮಾಡಬೇಕು ಅಂತಕ್ಕಂಥದ್ದು ಇವರ ಮೂಲ ಉದ್ದೇಶ. ಈ ರಸ್ತೆಯಲ್ಲಿ ನೋಡ್ತಾ ಇದ್ರಲ್ಲ, ಈಗಾಗಲೇ ಸಿಮೆಂಟ್ ರಸ್ತೆ ಆಗಿದೆ. ಈ ಕಾರ್ ನಿಂತಿರೋದು ಮತ್ತೆ ಅದ್ರ ಪಕ್ಕದ್ದು ಎರಡು ಮನೆಗಳು ಬಿಟ್ಕೊಂಡ್ರೆ ಇನ್ ಮಿಕ್ಕಿದ ಎಲ್ಲಾ ಮನೆಗಳು ಕೂಡ ಅನ್ಯ ಸಮುದಾಯದವ್ರದ್ದು. ಇಲ್ಲಿ ಸಂಸ್ಥೆ ನಿಯಮಾವಳಿಯನ್ನ ಕಡಾಖಂಡಿತವಾಗಿ ಅದು ಉಲ್ಲಂಘನೆ ಮಾಡಿದ್ದಾರೆ. ಈ ಒಂದು ಸಾರ್ವಜನಿಕ ರಸ್ತೆಗೆ 45 ಲಕ್ಷ ಹಣವನ್ನ ಯೋಜನೆನ ವೆಚ್ಚ ಮಾಡ್ತಾ ಇದ್ದಾರೆ. ಇದರಿಂದ ನಿಜವಾಗ್ಲೂ ಕೂಡ ಈ ಸಂಬಂಧಪಟ್ಟವ್ರು ಯಾರಿದ್ದಾರೆ, ಯಾರು ಈ ಕಾಮಗಾರಿಯನ್ನ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಆಗ್ಬೇಕು. ಮತ್ತೆ ಶಾಸಕರು ಬಂದು ಗುದ್ದಲಿ ಪೂಜೆ ಮಾಡಿದ್ರು ಕೂಡ ಅವರ ಒಂದು ಮಾತುಗೂ ಕೂಡ ಮಾನ್ಯತೆ ಕೊಡದೇನೆ ಮನಸೋ ಇಚ್ಛೆ ಜಾಗ ಬದಲಾಯಿಸಿ ಈ ತರದೊಂದು ರಸ್ತೆಯನ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ ತಕ್ಕ ಶಾಸ್ತಿ ಆಗಬೇಕು. ಒಂದು, ಈ ಒಂದು ರಸ್ತೆಗೆ ಬಳಸಿರ್ತಕ್ಕಂಥ ಅನುದಾನವನ್ನ ದಯಮಾಡಿ ಸರ್ಕಾರ ಮುಟ್ಟುಗೋಲು ಹಾಕಬೇಕು ಅಂತೇಳಿ ಈಗಾಗಲೇ ದೂರುಗಳು ಬಂದಿದೆ. ಈಗ ನೋಡ್ತಾ ಇದ್ದೀರಾ, ಈ ರಸ್ತೆಯಲ್ಲಿ ಎರಡೂ ಬದಿಯಲ್ಲೂ ಕೂಡ ಬೇರೆ ಸಮುದಾಯದ ಕುಟುಂಬಗಳು ವಾಸ ಮಾಡ್ತಾ ಇದೆ. ಬೇರೆ ಸಮುದಾಯದ ಕುಟುಂಬಗಳು ವಾಸ ಮಾಡೋತವು ಕೆಲಸ ಮಾಡಬಾರ್ದಾ? ಅದಕ್ಕೆ ಯಾವುದೇ ಅಭ್ಯಂತರ ಇಲ್ಲ. ಆದ್ರೆ SC ST ಅನುದಾನವನ್ನ ತಗೊಂಡು ಬಂದು ಬೇರೆಯವರಿಗೆ ಉಪಯೋಗ ಆಗೋ ರೀತಿಯಲ್ಲಿ ಮಾಡೋದಾದ್ರೆ SC STಗಳ ಅಭಿವೃದ್ಧಿ ಹೇಗಾಗ್ಲಿಕ್ಕೆ ಸಾಧ್ಯ? ಈ ನಿಟ್ಟಿನಲ್ಲಿ ಈ ಒಂದು SC ST ಅನುದಾನ ದುರ್ಬಳಕೆ ಆಗಬಾರ್ದು ಅಂತ ಹೇಳಿ ತಂದಿರತಕ್ಕಂಥ ಕಾಯ್ದೆ ಏನಿದೆ, ಆ ಕಾಯ್ದೆಯನ್ನು ಯಥಾವತ್ತಾಗಿ ಜಾರಿ ಮಾಡಬೇಕು. ಈ ಒಂದು ದುರುದ್ದೇಶ ಇಟ್ಕೊಂಡು ಕಾಮಗಾರಿಯನ್ನ ಮಾಡ್ತಾ ಇರ್ತಕ್ಕಂಥ ಗುತ್ತಿಗೆದಾರರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಆಗಬೇಕು ಅಂತೇಳಿ ಈಗಾಗಲೇ ಸಂಬಂಧಪಟ್ಟ ಇಲಾಖೆಯವರಿಗೆ ದೂರು ಕೊಡಲಾಗಿದೆ. ಮತ್ತು ಇಲಾಖೆಯ ಪೂರ್ವಾನುಮತಿ ಇಲ್ಲದೇ ಮಾಡಿರ್ತಕ್ಕಂಥ ಈ ಕೆಲಸಕ್ಕೆ ಸಂಬಂಧಪಟ್ಟಂತೆ ದೂರು ದಾಖಲಾಗಬೇಕು. ಈ ಒಂದು ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು ಮತ್ತೆ ಕಾನೂನು ರೀತಿಯ ಕ್ರಮ ಆಗಬೇಕು ಅಂತೇಳಿ ಈಗಾಗಲೇ ಗ್ರಾಮದವರು ಕೂಡ ದೂರು ಕೊಟ್ಟಿದ್ದಾರೆ. ಮತ್ತೆ ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ವಾಹಿನಿ ಮೂಲಕನೂ ಕೂಡ ಸಂಬಂಧಪಟ್ಟವರ ಮೇಲೆ ಕಾನೂನು ಕ್ರಮ ತಗೊಂಡು ಈ ಒಂದು ಅನುದಾನವನ್ನ ಸದ್ಬಳಕೆಯಾಗುವ ನಿಟ್ಟಿನಲ್ಲಿ, ಈ ತರದ್ದು ಭ್ರಷ್ಟಾಚಾರ ಆಗದೇ ಇರೋ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕ್ರಮವನ್ನು ತಗೊಳ್ಬೇಕು ಅಂತೇಳಿ ಈಗಾಗಲೇ ನಾವು ಕೂಡ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಈ ಕೆಲಸವನ್ನ ಈ ಕೂಡಲೇ ಅದನ್ನ ಸ್ಥಗಿತಗೊಳಿಸಬೇಕು ಅಂತೇಳಿ ಮನವಿ ಮಾಡ್ಕೊಂಡಿದ್ದೀವಿ. ಅದಕ್ಕೂ ಕೂಡ ಸನ್ಮಾನ್ಯ ಸಮಾಜ ಕಲ್ಯಾಣ DD ಅವರು ಕೂಡ ನಮ್ಮ ಮಾತಿಗೆ ಸ್ಪಂದಿಸಿ ಈ ಒಂದು ಕೆಲಸವನ್ನ ಸ್ಥಗಿತಗೊಳಿಸಲಿಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಹಾಗೇನೆ ನಮ್ಮ ಮಂಡ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಾಗ ಅವರು ಕೂಡ ತತ್ಕ್ಷಣದಿಂದನೇ ಈ ಕಾಮಗಾರಿಯನ್ನ ಸ್ಥಗಿತಗೊಳಿಸಬೇಕು ಮತ್ತೆ ಕೆಲಸ ಮಾಡ್ತಕ್ಕಂಥವ್ರಿಗೆ ಹಣವನ್ನ ಬಿಡುಗಡೆ ಮಾಡಬಾರ್ದು ಅಂತ ಹೇಳಿದ್ದಾರೆ.
ಇಲ್ಲಿ ಯಾವ ಜನಾಂಗದವ್ರು ಇರೋದು ಇವರು?
ಇದು ರಸ್ತೆ ಬದಿಯಲ್ಲಿ ಕೂತಿರ್ತಕ್ಕಂಥ ಅದೇ ಸಮುದಾಯದ ಮಹಿಳೆಯರು ಹೇಳ್ತಾ ಇರೋದು. ಈ ರಸ್ತೆ ಬದಿಯಲ್ಲಿ ಎರಡೂ ಬದಿಯಲ್ಲೂ ಕೂಡ ಒಂದು ಮನೆನೂ ಕೂಡ ಪರಿಶಿಷ್ಟ ಜಾತಿಯ ಮನೆಗಳು ಸಿಗಲ್ಲ. ಇಷ್ಟೊಂದು ವಿಶಾಲವಾದ ರಸ್ತೆಯನ್ನ ಮಾಡಲಿಕ್ಕೆ 45 ಲಕ್ಷ ರು ಹಣವನ್ನ ವ್ಯಯ ಮಾಡಲಾಗ್ತಿದೆ. ಈ 45 ಲಕ್ಷ ರು ಹಣವನ್ನ ಅಲ್ಲಿರ್ತಕ್ಕಂಥ 11 ಕುಟುಂಬಗಳಿಗೆ ಕೊಟ್ಟಿದ್ದಿದ್ರೆ ಪ್ರತಿ ತಲಾ ಎಷ್ಟು ಹಣವನ್ನ ವಿನಿಯೋಗ ಮಾಡಬಾರ್ದಾಗಿತ್ತು. ಆ ಹಣವನ್ನ ಕೊಟ್ಟಿದ್ರೆ ಆ ಅಷ್ಟು ಕುಟುಂಬಗಳು ಕೂಡ ವೈಯಕ್ತಿಕವಾಗಿ ಸದೃಢವಾಗಿ ಬೆಳಿಲಿಕ್ಕೆ ಸಾಧ್ಯ ಆಗ್ತಿತ್ತು. ಆದ್ರೆ SC ST ಅನುದಾನವನ್ನ ದುರ್ಬಳಕೆ ಮಾಡ್ಕೊಳ್ತಾ ಹೀಗೆ ಸಾವಿರಾರು ಕೋಟಿ ಹಣವನ್ನ ಲೂಟಿ ಮಾಡ್ತಾ ಇರ್ತಕ್ಕಂಥ ವ್ಯವಸ್ಥೆಯ ವಿರುದ್ಧ ಸರಿಯಾದ ಕಾನೂನು ಕ್ರಮಗಳನ್ನ ತಕೊಂಡು ಈ ಒಂದು ಭ್ರಷ್ಟಾಚಾರವನ್ನ, ದುರಾಡಳಿತವನ್ನ ಕೊನೆಗಾಣಿಸಬೇಕು ಅಂತೇಳಿ ಮಂಡ್ಯ ಜಿಲ್ಲಾಡಳಿತಕ್ಕೆ Vvoice ಮೂಲಕ ಆ ಒಂದು ಗ್ರಾಮದ ಗ್ರಾಮಸ್ಥರ ಪರವಾಗಿ ಮನವಿಯನ್ನ ಮಾಡ್ತಾ ಇದ್ದೇವೆ. ದಯಮಾಡಿ ಆದಷ್ಟು ಬೇಗ ತುರ್ತು ಕ್ರಮ ಆಗಬೇಕು.
ಗೊರವಾಲೆ ನಮ್ಮ ಪರಿಶಿಷ್ಟ ಜಾತಿ ಕಾಲೋನಿ ಅಭಿವೃದ್ಧಿ ಕಾರ್ಯಕ್ರಮದ ಸಂಬಂಧ ಕೆಲವೊಂದು ದೂರುಗಳು ನಮಗೆ ಸ್ವೀಕೃತವಾಗಿತ್ತು. ಹಾಗಾಗಿ ಅಲ್ಲಿಗೆ ವಿಸಿಟ್ ಮಾಡಿ ನೋಡಿದಾಗ ನಾವು ಆಯ್ಕೆ ಮಾಡಿಕೊಟ್ಟಂಥ ಪರಿಶಿಷ್ಟ ಜಾತಿ ಕಾಲೋನಿನಲ್ಲಿ ಕೆಲವೊಂದು ಅಲ್ಲಿ ಸ್ಥಳದ ತಕರಾರು ಸಮಸ್ಯೆಯಿಂದಾಗಿ ಅಲ್ಲಿ ಕಾಮಗಾರಿ ಕೈಗೊಳ್ಳಲಾಗದೆ ಅವರು ಬದಲಾವಣೆ ಮಾಡಿದ್ದಾರೆ. ಸೊ ಬದಲಾವಣೆ ಮಾಡೋದಕ್ಕಿಂತ ಮೊದಲು ನಮ್ಮ ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಸಮಾಜ ಕಲ್ಯಾಣ ಇಲಾಖೆ ಮತ್ತು KRDನವ್ರದ್ದು ಅನುಮೋದನೆ ತಗೋಬೇಕಾಗಿತ್ತು. ಇಲ್ಲದೇ ಅವರು ಬೇರೆ ಅದು ಏನು ಎಲಿಜಿಬಿಲಿಟಿ ಇದೆನಾ ಇಲ್ವಾ ಅನ್ನೋದು ನಾವು ವೆರಿಫೈ ಮಾಡಿ ಮುಂದಿನ ದಿನಗಳಲ್ಲಿ ತೀರ್ಮಾನ ಕೈಗೊಂಡು ಅಲ್ಲಿ ಕೆಲಸ ತಗೋಬೇಕಾಗಿದ್ರೆ ಅದನ್ನು ಮುಂದುವರ್ಸಕ್ಕೆ ಹೇಳ್ತೀವಿ. ಇಲ್ಲ ಅಂತಂದರೆ ಅದನ್ನು ಸ್ಟಾಪ್ ಮಾಡಿ ನಮ್ದೇನಿತ್ತು ಹಳೇದು ನಾವು ಅನುಮೋದನೆ ಕೊಟ್ಟಿದ್ದು ಇದರಲ್ಲೇ ಮುಂದುವರ್ಸೋದಕ್ಕೆ ನಾವು ಸೂಚನೆ ಕೊಡ್ತೇವೆ.
ಯಾವುದೇ ಗ್ರಾಮದಲ್ಲಿ ಈ ತರದ ಅನುದಾನ ದುರ್ಬಳಕೆ ಆಗಿರ್ಬೋದು, ಭ್ರಷ್ಟಾಚಾರ ಆಗಿರ್ಬೋದು, ಮತ್ತೆ ಶೋಷಿತರ ಮೇಲಿನ ಶೋಷಣೆ ಯಾವುದೇ ಇದ್ರೂ ಕೂಡ ನಿಮ್ಮ ಪರವಾಗಿ ಧ್ವನಿ ಮಾಡಲಿಕ್ಕೆ Vvoice ಸದಾ ಸಿದ್ಧವಾಗಿರುತ್ತೆ. ದಯಮಾಡಿ ಎಲ್ಲರೂ ಕೂಡ ತಪ್ಪದೆ ಈ ವಿಡಿಯೋ ನೋಡಿ ಮತ್ತೆ ನಿಮ್ಮ ಸಮಸ್ಯೆಗಳನ್ನು ಈ ನಂಬರ್ಗೆ ಸೆಂಡ್ ಮಾಡಿ.